ಭಾರತ ದೇಶ ಅತಿ ಸಾಂಸ್ಕೃತಿಕ ದೇಶ, ಹೆಮ್ಮೆ ಪಡ್ತಾ ಇದ್ವಿ. ಆದರೆ ಈ ನಾಲ್ಕೈದು ದಿವಸಗಳ ಹಿಂದೆ ನಮ್ಮ ಮಹಿಳಾ ವೈದ್ಯರು ಯಾರು ಕಾರ್ಯನಿರ್ವಹಿಸ್ತಾ ಇದ್ರು ರಾತ್ರಿ ವೇಳೆಗೆ, ಆ ಹೊತ್ತಿನಲ್ಲಿ ಕಲ್ಕತ್ತಾದಲ್ಲಿ ಮೆಡಿಕಲ್ ಕಾಲೇಜ್ದಲ್ಲಿ ಅವಳು ಕಾರ್ಯನಿರ್ವಹಿಸ್ತಾ ನೈಟ್ ಡ್ಯೂಟಿ ಮಾಡ್ತಾ ಇದ್ದರು. ಆ ವೇಳೆಗೆ ಅವಳಿಗೆ ಯಾರೋ ಕ್ರೂರ ವ್ಯಕ್ತಿಗಳು, ಯಾರನ್ನೋದು ಗೊತ್ತಿಲ್ಲ, ಏನೋ ಕೆಲವು ಹೆಸರು ಬಂದಾವು, ಆದ್ರೆ ಕ್ರೂರ ವ್ಯಕ್ತಿಗಳು ಅವಳ ಮೇಲೆ ಬಲಾತ್ಕಾರ ಮಾಡಿ ಮರಣಾಂತಕ ಹಲ್ಲೆ ಮಾಡಿದ್ದಾರೆ. ಅವಳು ಸಾವನ್ನು ಅಪ್ಪಿದ್ದಾಳೆ. ನೋಡ್ರಿ, ನಮ್ಮ ಭಾರತ ದೇಶ ಇಷ್ಟು ಸಾಂಸ್ಕೃತಿಕ ದೇಶ ಅಂತೇವಿ, ಅಂತ ರಾವಣ ಸಹಿತ ಕ್ರೂರಿದ್ದ. ಆದ್ರ ಸೀತಾಗ ಅವಳು ಪರವಾನಗಿ ಇಲ್ಲದ ಮುಟ್ಟಿರ್ಲಿಲ್ಲ. ಅಂದ್ರ ಈ ಕೃತ್ಯ ಮಾಡಿದವರು ರಾವಣಕ್ಕಿಂತ ಅತಿ ಕ್ರೂರ ಅದಾರ. ಅದಕ್ಕ ಇವತ್ತಿನ ದಿವಸ ನಮ್ಮ ಇಡೀ ದೇಶದಾಗ, ಭಾರತ ದೇಶದಾಗ ಭಾರತೀಯ ವೈದ್ಯಕೀಯ ಸಂಘ, ಅದರಂತೆ ನಮ್ಮ ಈ ಚಿಕ್ಕೋಡಿಯ ತಾಲೂಕಿನ ಎಲ್ಲಾ ವೈದ್ಯರು ಬಂದಿದ್ದಾರೆ. ಅದರಂತೆ ವೈದ್ಯ ಸಿಬ್ಬಂದಿಗಳು ಸಹಿತ ಬಂದಿದ್ದಾರೆ. ಅದರಂತೆ ರೋಟರಿ ಕ್ಲಬ್ ಅವರು ಸಹಿತ ನಮ್ಗ ಈ ಸಮರ್ಥನೆ ನೀಡಿದ್ದಾರೆ. ವಕೀಲರ ಸಂಘ ಸಹಿತ ಸಮರ್ಥನೆ ನೀಡಿದ್ದಾರೆ. ಅದರಂತೆ Adarsh paramedical college Chikkodi, Magdum paramedical college Chikkodi ಹಾಗೂ ನಮ್ಮ ಖಾತೆ ಸ್ಪಂದನಾ ಮೆಡಿಕಲ್ ಕಾಲೇಜ್ ಚಿಕ್ಕೋಡಿ, ಅದರಂತೆ ಧನ್ವಂತರಿ ಫಾರ್ಮಸಿ ಕಾಲೇಜ್ ಚಿಕ್ಕೋಡಿ, ಅದರಂತೆ ಅಂಕ್ಲಿಯಿಂದ doctor N A Magdum Ayurvedic medical college ಹಾಗೂ ಬೇಡ್ಕ್ಯಾಳ್ ಶಮನೇವಾಡಿಯಿಂದ ದೇಶಭೂಷಣ್ ಆಚಾರ್ಯ ದೇಶಭೂಷಣ್ ಮೆಡಿಕಲ್ ಕಾಲೇಜ್, ಹೀಗೆ ಎಲ್ಲ K L E medical K L E college, K L E ಆಸ್ಪತ್ರೆ ವೈದ್ಯರು, ಅವರೇ ಇವರ ಅನ್ನದೇ ಫಾರ್ಮಸಿ ಫಾರ್ಮಸಿ ಯೂನಿಯನ್ದವರು ಕೂಡ ಬಂದಿದ್ದಾರೆ. ಸಾಮಾನ್ಯ ಜನತೆ ಸಹಿತ ಇದಕ್ಕೆ ಸಪೋರ್ಟ್ ಮಾಡ್ಯಾರ. ಇದು ವೈದ್ಯರಿಗೆ ಆಗೈತಂದ್ರ ವೈದ್ಯರಷ್ಟ ಮಾಡ್ಬೇಕಂತಲ್ಲ, ಒಬ್ಬ ಹೆಣ್ಮಗಳಿಗೆ ಈ ರೀತಿ ಆಗಿದೆ ಅಂದ್ರ ಇದು ನಮ್ಮ ಎಲ್ಲಾ ಸಮಾಜದ ಹೊಣೆ ಇದೆ. ಅದಕ್ಕ ಮಾನವೀಯತೆಯಿಂದ ಎಲ್ಲಾರು ನಮ್ಗ ಕೈಗೂಡಿದ್ದಾರೆ. ಆ, ಇವತ್ತು ನಾವೆಲ್ಲರೂ ಈ ಕೃತ್ಯವನ್ನು ಖಂಡಿಸ್ತೇವೆ. ಅದರಂತೆ ಇವತ್ತು ನಾವು ಬರ್ಸಿ ನಾವು ನಮ್ಮ ಎಲ್ಲ ಇವತ್ತು ಬಂದ ಸಿಬ್ಬಂದಿಗಳ ಪರವಾಗಿ ಇದು ಪ್ರೈಮ್ ಮಿನಿಸ್ಟರ್ ಅವರಿಗೆ ಮನವಿಯನ್ನು ಕೊಡ್ತಾ ಇದ್ದೇವೆ.
I will read out the uh, memorandum. It is addressed to Sri Narendra Modi ji, Prime Minister, Honorable Prime Minister of India, through Assistant Assistant Commissioner Chikkodi.
I M A demands central law, central law for uh, hospital and for doctors. Respected sir, we write to you on behalf of I M A Chikkodi, friends and uh, uh, associations of Federation, uh, Ayush Federation Association and all the doctors. Uh, the R G Kar incident has brought to force the two dimensions of violence in the hospital. A crime of barbaric scale due to lack of space.